ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. Welcome back to our channel Beautiful Creation Blog. ಇವತ್ತು ನಿಮಗೆಲ್ಲ ಗೊತ್ತಿರೋ ಹಾಗೆ ಒಂದು ಗುಡ್ ನ್ಯೂಸ್ ಇದೆ. ಏನು ಅಂತ ಹೇಳಿದ್ರೆ LPG cylinder price. ಹೌದು ಸ್ನೇಹಿತರೆ, LPG cylinder price ಬಗ್ಗೆ ಇವತ್ತು ನಾನು ಹೇಳ್ತಾ ಇದ್ದೀನಿ. ಏನಂದರೆ ಕಂಪ್ಲೀಟಾಗಿ ವಿಡಿಯೋನ ನೋಡಿ. ಕೊನೆಗೂ ಜನಸಾಮಾನ್ಯರಿಗೆ ಒಂದು ಗುಡ್ ನ್ಯೂಸ್ ಸಿಕ್ಕಿದೆ ಸರ್ಕಾರದಿಂದ. ಏನದು ಅಂತ ಹೇಳಿದ್ರೆ ಇಳಿಕೆಯಾಗಲಿದೆ ಗ್ಯಾಸ್ ಸಿಲಿಂಡರ್ ಬೆಲೆ. ಹೌದು ಸ್ನೇಹಿತರೆ, LPG cylinder price ಸಾಮಾನ್ಯವಾಗಿ 1ನೇ ತಾರೀಖು ಬಂದಂತೆ ಗ್ಯಾಸ್ ಸಿಲಿಂಡರ್ ಬೆಲೆ ಇಳಿಕೆಯ ಸುದ್ದಿ ಕೇಳ್ತಿದೆ. ಈ ಬಾರಿ ಅಂತಹ ಸುದ್ದಿ ಖಂಡಿತ ಕೇಳುವಂಥ ಒಂದು ಸಾಧ್ಯತೆ ಇದೆ. ಅದೇನು ಅಂತ ಹೇಳಿದ್ರೆ, ಯಾಕೆ ಕಡಿಮೆ ಅಂತ ಕೇಳೋಕ್ಕೆ ಕಾರಣ ಇದೆ ಅಂದರೆ ಅದಕ್ಕೊಂದು ಕಾರಣ ಇದೆ. ಏನು ಅಂದರೆ, ಪ್ರತಿ ತಿಂಗಳು 1ನೇ ತಾರೀಕಿನಂದು ಕೆಲವು ಬದಲಾವಣೆಗಳಾಗ್ತಾಯಿತ್ತು. ಅದಲ್ಲದೆ ಜೊತೆಗೆ LPG gas cylinder ಬೆಲೆಯಲ್ಲಿ ಬದಲಾವಣೆಯೂ ಕೂಡ ಆಗುವಂತಹ ಸಾಧ್ಯತೆಗಳಿವೆ. ಇದು ಬದಲಾವಣೆ ತರುತ್ತೆ ಅನ್ನೋದು ಸರ್ಕಾರದಿಂದ ಈ ಬಾರಿ ಗೊತ್ತಾಗಿದೆ. ಈ ಬಾರಿ ಗೂಗಲ್ ಮ್ಯಾಪ್ನಲ್ಲೂ ಕೂಡ ಶುಲ್ಕ ಬದಲಾವಣೆಯಿಂದ ಆಗಸ್ಟ್ 1ರಿಂದ ಅಡಿಗೆ ಅನಿಲ ಸಿಲಿಂಡರ್ ದರದ ಮೇಲೆ ಪರಿಣಾಮ ಬೀರಲಿದೆ ಅನ್ನೋದು ನಮಗೆ ಗೊತ್ತಾಗ್ತಾ ಇದೆ. ಹಾಗಾಗಿ ನಮಗೆಲ್ಲ ಈ ಒಂದು ವಿಷಯದಲ್ಲಿ ತಿಳ್ಕೊಂಡಿರೋದು ಏನು ಅಂದರೆ, ಮುಂಬರುವ ದಿನಗಳಲ್ಲಿ ಅಂದರೆ ಆಗಸ್ಟ್ 1ರಿಂದನೇ ಇದು ನಮಗೆ ಜಾರಿ ಆಗ್ಬೋದು, ಎಲ್ಲರಿಗೂ ಇದು ಅನ್ವಯ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಏನಂದರೆ LPG cylinder ಬೆಲೆ ಬಂದು ಇಳಿಕೆ ಆಗಲಿದೆ ಅಂತ ಹೇಳ್ತಾ ಇದ್ದಾರೆ. ಸಾಮಾನ್ಯವಾಗಿ ಈಗ ಇರೋ ಬೆಲೆಗಿಂತನೂ ನಮಗೆ ಎಷ್ಟು ಇಳಿಕೆ ಆಗಲಿದೆ, ಹೇಗೆ ಇಳಿಕೆ ಆಗಲಿದೆ, ಕಾರಣ ಏನು ಅನ್ನೋದನ್ನ ನಾವು ತಿಳ್ಕೊಂಬರೋಣ. LPG gas ಸಿಲಿಂಡರ್ಗಳ ಬೆಲೆಯನ್ನು ಪ್ರತಿ ತಿಂಗಳು 1ರಂದು ನಿಗದಿಪಡಿಸಲಾಗಿತ್ತು. ನಿಮಗೆಲ್ಲ ಗೊತ್ತಿತ್ತು, ಪ್ರತಿ ತಿಂಗಳು 1ನೇ ತಾರೀಕನ್ನ LPG ಸಿಲಿಂಡರ್ನ ತಿಂಗಳು ಅಂತೇಳಿ ಆ 1ನೇ ತಾರೀಕನ್ನು ನಿಗದಿಪಡಿಸ್ತಾಗಿತ್ತು. ಹಾಗೆ ಜುಲೈ 1ರಂದು 19 kg ವಾಣಿಜ್ಯ ಸಿಲಿಂಡರ್ ಬೆಲೆ ಇಳಿಕೆಯಾಗಿರುವುದರಿಂದ ಈ ಬಾರಿಯೂ ಬೆಲೆ ಇಳಿಕೆಯಾಗುವ ನಿರೀಕ್ಷೆ ಇದೆ. ಅಂದರೆ ಜುಲೈ 1ನೇ ತಾರೀಕಲ್ಲಿ 19 kg ವಾಣಿಜ್ಯ ಸಿಲಿಂಡರ್ ಬೆಲೆ ಇಳಿಕೆಯಾಗಿತ್ತು. ಹಾಗಾಗಿ ಈ ಬೆಲೆಯೂ ಕೂಡ ಇಳಿಕೆ ಆಗಲಿದೆ ಅನ್ನೋದೊಂದು ವಿಷಯ ಬರ್ತಾ ಇದೆ. ಗೃಹ ಬಳಕೆಯ ಸಿಲಿಂಡರ್ಗಳ ಬೆಲೆಯು ಕಡಿಮೆ ಆಗಬೇಕು ಎಂಬುದು ಖಂಡಿತ ಜನಸಾಮಾನ್ಯರ ಆಗ್ರಹವಾಗಿದೆ. ಅದು ನಿಜವಾಗ್ಲೂ ಬಂದರೆ ಜನಸಾಮಾನ್ಯರಿಗೆ ತುಂಬ ಅಂದರೆ ತುಂಬಾ ಒಳ್ಳೆಯದಾಗುತ್ತೆ. ಈಗ ನಿಮ್ಗೆ ಗೊತ್ತಿರೋ ಹಾಗೆ ಇದೀಗ ಕೇಂದ್ರ ಬಡವರಿಗೆ ಹತ್ತಿರವಾಗುವ ನಿರ್ಧಾರಗಳನ್ನ ತೆಗೆದುಕೊಳ್ತಿದೆ. ಅಂದರೆ ಬಡವರುಗಳಿಗೆಲ್ಲ ಸಹಾಯ ಆಗಲಿ ಅನ್ನೋ ನಿರ್ಧಾರನ ತೆಗೆದುಕೊಳ್ತಿರೋ ಜೊತೆಗೆ ಇದರ ಜೊತೆಗೆ ಬಜೆಟ್ನಲ್ಲಿ ಎಲ್ಲ ರಾಜ್ಯಗಳಿಗೂ ಅನುಕೂಲವಾಗಿಲ್ಲ ಅನ್ನೋದು ಒಂದು ಮಾತು ಬರ್ತಿದೆ. ಅಷ್ಟೇ ಯಾಕೆ, ಜನರಿಗೆ ಹತ್ತಿರವಾಗಲು ಆಗಸ್ಟ್ 1ರಂದು ಅಡಿಗೆ ಅನಿಲ ಸಿಲಿಂಡರ್ ಬೆಲೆನ ಇಳಿಕೆಯಾಗುವ ಒಂದು ಸಾಧ್ಯತೆ ಇದೆ ಅನ್ನೋದನ್ನು ಕೂಡ ಹೇಳ್ತಾ ಇದೆ. ಇದೆಲ್ಲ ಯಾವಾಗಿಂದ ಸ್ಟಾರ್ಟ್ ಆಗಿದೆ ಅಂದರೆ ಬಜೆಟ್ ಆದಮೇಲಿಂದ ಈ ಸುದ್ದಿಗಳು ಬರ್ತಾ ಇದೆ. ಹಾಗೆಯೇ ಪಾಲುದಾರರನ್ನು ಆಕರ್ಷಿಸಲು ಗೂಗಲ್ ಮ್ಯಾಪ್ಸ್ ತನ್ನ ಸೇವಾ ಶುಲ್ಕಗಳನ್ನು ಆಗಸ್ಟ್ 1ರಿಂದ 70% ಕಡಿಮೆ ಮಾಡಲಿದೆ.
ಅದ್ರ ಜೊತೆಗೂ ಕೂಡ ಡಾಲರ್ ಬಿಲ್ಲಿಂಗ್ ಬದಲು ರೂಪಾಯಿ ಬಿಲ್ಲಿಂಗ್ ಕಡೆಗೆ ಹೆಜ್ಜೆ ಇಡಲಿವೆ. ಏನಕ್ಕೆ ಈ ಥರ ನಿರ್ಧಾರಗಳೆಲ್ಲ ಬದಲಾಗ್ತಿದೆ? ಇದು ಪಾಲುದಾರರಿಗೆ ಪ್ರಯೋಜನವನ್ನು ನೀಡ್ತಾ ಇದೆ. ಅದ್ರ ಜೊತೆಗೆ ಸಾಮಾನ್ಯ ಬಳಕೆದಾರರಿಗೂ ಯಾವುದೇ ಹೆಚ್ಚುವರಿ ಶುಲ್ಕವನ್ನು ವಿಧಿಸಲಾಗ್ತಿಲ್ಲ. ಎಲ್ಲರಿಗೂ ಸಮಾನವಾದ ಒಂದು ಶುಲ್ಕವನ್ನು ವಿಧಿಸಬೇಕು, ಇದು ಸಾಮಾನ್ಯ ಜನರಿಗೆ ಬಳಕೆಯಾಗಬೇಕು ಅನ್ನೋದನ್ನು ತೋರ್ತಾ ಇದೆ. ಈ ಬೆಳವಣಿಗೆಗಳಿಂದ ಗ್ಯಾಸ್ ಸಿಲಿಂಡರ್ ಬೆಲೆ ಕೊಂಚ ಇಳಿಕೆಯಾಗುವ ಸಾಧ್ಯತೆ ಇದೆ. ಅಂದರೆ ಡಾಲರ್ ಬೆಲೆಗಿಂತ ಈಗ ರೂಪಾಯಿ ಮೌಲ್ಯದ ಕಡೆಗೆ ಎಲ್ಲರೂ ಗಮನ ಹರಿಸೋದ್ರಿಂದ ಈ ಬೆಳವಣಿಗೆಯಿಂದ ಗ್ಯಾಸ್ ಸಿಲಿಂಡರ್ ಬೆಲೆ ಕೊಂಚ ಇಳಿಕೆಯಾಗುವ ಸಾಧ್ಯತೆ ಇದೆ ಅಂತ ಹೇಳ್ತಾ ಇದ್ದಾರೆ. ಒಂದು ವೇಳೆ ಗ್ಯಾಸ್ ಸಿಲಿಂಡರ್ ಬೆಲೆ ಏನಾದ್ರು ಇಳಿಕೆ ಆಯಿತು ಅಂತ ಹೇಳಿದ್ರೆ ಹೆಚ್ಚೇನೂ ಆಗಲ್ಲ ಎಂಬುದು ಒಂದು ಕನ್ಫರ್ಮ್ ಇದೆ ಇದರಲ್ಲಿ. ಅಂದರೆ ಏನಂದರೆ ಯಾವ ಈ ಮುಂಬರುವ ದಿನಗಳಲ್ಲಿ ಆಗಸ್ಟಲ್ಲಿ ಏನಾದರೂ ಇಳಿಕೆ ಆದರೆ ಆಗ್ಬೋದು, ಆದರೆ ಹೆಚ್ಚಂತೂ ಆಗಲ್ಲ. ಏಕೆಂದರೆ ಪ್ರಸ್ತುತ ಯಾವುದೇ ರಾಜ್ಯದಲ್ಲೂ ಚುನಾವಣೆ ಇಲ್ಲ, ಚುನಾವಣೆ ನಡೀತಲ್ಲ. ಕೇಂದ್ರದ ಸಮ್ಮಿಶ್ರ ಸರ್ಕಾರಕ್ಕೆ ಯಾವುದೇ ದೊಡ್ಡ ಒಂದು ಸವಾಲುಗಳಂತೂ ಸದ್ಯದಲ್ಲಿ ಇಲ್ಲ. ಯಾಕೆ ಅಂದರೆ ಕೇಂದ್ರದಲ್ಲಿ BJP ಸರ್ಕಾರ ಇದೆ, ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ. ಸೊ ಮಿಶ್ರ ಪಕ್ಷಗಳು BJPಯೊಂದಿಗೆ ಒಟ್ಟಾಗಿದ್ದಾವೆ. ಹಾಗಾಗಿ ಸರ್ಕಾರ ಪತನವಾಗುವ ಸಾಧ್ಯತೆ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಈ ಒಂದು ವಿಚಾರಗಳಲ್ಲಿ ಮಿಶ್ರ ಪಕ್ಷಗಳು BJPಯೊಂದಿಗೆ ಒಗ್ಗಟ್ಟಾಗಿರೋದ್ರಿಂದ ಕಾರಣಗಳು ಅಂದರೆ ಈ ಕಾರಣಗಳಿಂದಾಗಿ ಅಡುಗೆ ಅನಿಲ ಸಿಲಿಂಡರ್ ಮೇಲಿನ ರಿಯಾಯಿತಿ ಹೆಚ್ಚಾಗೋದಿಲ್ಲ ಅನ್ನೋದನ್ನು ಇಲ್ಲಿ ಹೇಳ್ತಾ ಇದ್ದಾರೆ. ಜೊತೆಗೆ ಏನೋ ಬೆಲೆ ಕಡಿಮೆ ಆದರೆ ಎಲ್ಲರಿಗೂ ಉತ್ತಮ, ಅದರಲ್ಲೂ ಜನಸಾಮಾನ್ಯರಿಗೆ, ಬಡವರಿಗೆ ಅತ್ಯುತ್ತಮ, ತುಂಬಾ ಒಳ್ಳೆಯದಾಗುತ್ತೆ. Thanks for watching. ಹೆಚ್ಚಿನ ಮಾಹಿತಿಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, Beautiful creation blog ಬೆಲ್ಲೈಕನ್ನ ಪ್ರೆಸ್ ಮಾಡಿ, ಹಾಗೆ ಅಪ್ಡೇಟ್ ಬರುವಂತಹ ವೀಡಿಯೋಗಳನ್ನ ನಿಮಗೆ ತಿಳ್ಕೊಬೋದು.